Hi hello friends, welcome to my channel. ನಾನಿವತ್ತು masala dosaದ ಮಸಾಲಾನ ರೆಡಿ ಮಾಡ್ಕೊಳ್ಳೋದನ್ನು ತೋರಿಸ್ತಾ ಇದ್ದೀನಿ. ದೋಸೆಗೆ ಅದಕ್ಕೆ ಶುಂಠಿ, ಬೆಳ್ಳುಳ್ಳಿ, ಬ್ಯಾಡಗಿ ಮೆಣಸಿನ್ಕಾಯಿ, ನಾನು ಹಸಿ ಬ್ಯಾಡಗಿ ಮೆಣಸಿನ್ಕಾಯಿ ತೊಗೊಂಡು, ನೀವು ಒಣದು ಬೇಕಾದ್ರೂ ತೊಗೋಬೋದು, ಕೊತ್ತಂಬರಿ, ಗರಂ ಮಸಾಲ ತೊಗೊಂಡಿದ್ದೀನಿ, ಸ್ವಲ್ಪ ಉಪ್ಪು, ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು. ಈಗ ಇದನ್ನು ಎಲ್ಲ ಮಿಕ್ಸಿ ಜಾರಿಗೆ ಹಾಕ್ಕೊಂಡು ಮಿಕ್ಸಿ ಮಾಡ್ಕೊಳ್ಳೋಣ. ಇದನ್ನು ನುಣ್ಣಗೆ ಮಿಕ್ಸಿ ಜಾ ಮಿಕ್ಸಿ ಮಾಡ್ಕೋಬೇಕು ಎಲ್ಲನೂ ಹಾಕಿ. ನೋಡಿ, ಯಾರಾದ್ರು ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಕೊಡಿ. ನೋಡಿ, ಚಟ್ನಿ ರೆಡಿ ಆಯಿತು. ಇವಾಗ ದೋಸೆಗೆ, masala dosaಗೆ ಯಾವ ರೀತಿ ಹಾಕ್ಕೊಳ್ಳೋದು ತೋರಿಸೋಣ. ಈಗ ಈ ಸ್ಟವ್ ಮೇಲೆ ಹೆಂಚು ಬಿಸಿ ಹಾಕಿಟ್ಟಿದ್ದೀನಿ. ಹೆಂಚು ಬಿಸಿ ಆಗಿದೆ. ಇವಾಗ ದೋಸೆ ಹಾಕೋಣ. ಇವಾಗ ಇದಕ್ಕೆ ನಾವು ಮಾಡ್ಕೊಂಡಿರೋ ಮಸಾಲಾನ ಹಾಕಿ, ಎಣ್ಣೆ ಹಾಕಿ ಮಸಾಲಾನ ಇದಕ್ಕೆ ಹಚ್ತಾ ಹೋದ್ರೆ ಮಸಾಲ ರೆಡಿ. ನೋಡಿ, ಬೇಯ್ತಾ ಇದೆ. ನೀವು ಆಯಿಲ್ಲು ಎಷ್ಟು ಬೇಕೋ ಹಾಕ್ಕೋಬೋದು. ನಾನಿವಾಗ ಅದಕ್ಕೆ ಆಲೂಗೆಡ್ಡೆ ಪಲ್ಯ ಮಾ ಹಾಕಿದ್ದೀನಿ. ಹಾಕಿ ಫೋಲ್ಡ್ ಮಾಡಿದರೆ masala dosa ರೆಡಿ. ಈ recipe ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಕೊಡಿ. ನೀವು ಮನೇಲಿ ಟ್ರೈ ಮಾಡಿ, recipe ಹೇಗಿತ್ತು ಅಂತ ಕಮೆಂಟ್ ಮಾಡಿ. Thank you for watching.